ಇಲ್ಲ, ಜಿದ್ದಾಜಿದ್ದೇನು ಆಗಿಲ್ಲ ರೀ. ಕೆಲವೊಂದು ತಾಲೂಕು ಅಷ್ಟೇ ಆಗ್ಬೋದು. ಯಾಕಂದ್ರೆ ನಾವು ಏನಿಲ್ಲ, ಖಾನಾಪುರ ಸ್ಟಾರ್ಟ್ ಮಾಡಿ ನಿಪ್ಪಾಣಿ ಇವತ್ತು ಸಮಾರೋಪ ಮಾಡಿ 11 ತಾಲೂಕು ಆಯ್ತು ನಮ್ಮದ್ರೆ. ಸೊ ಇನ್ನೊಂದು ಅದರ್ಸ್ ಒಂದು ಮೀಟಿಂಗ್ ಮಾಡ್ದಿದ್ದು ಅದು ಆಗಸ್ಟ್ ಎಂಡಿಗೆ ಮಾಡ್ತಾರೆ. ಸೊ ಜಿದ್ದಾಜಿದ್ದು ಏನಿಲ್ಲ ರೀ, ಸಮಾಧಾನಲೇ ನಾನು ಏನಿಲ್ಲ, ಶಾಂತಲಿ ಚುನಾವಣೆ ಮಾಡ್ಬೇಕಂತ ನಮ್ದೆಲ್ಲ ಇಚ್ಛೆ ಅದೇ ರೀ. ಅಂದರೆ ಎಲ್ಲರನ್ನ ಏನಿಲ್ಲ ಇದೇ ರೀ, ಸತೀಶ್ ಜಾರಕಿಹೊಳಿ ಅವರು ರೀ, ಪ್ರಭಾಕರ್ ಕೋರೆ ಸಾವ್ಕಾರರು, ಲಕ್ಷ್ಮಣ್ ಸವದಿ ಅವರು, ರಮೇಶ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ, ಎಲ್ಲರೂ ಟೀಮ್ MLAಗಳು, ex-MLA ಎಲ್ಲ ಕರ್ಕೊಂಡು ಸಮಾಧಾನಲೇ ಎಲೆಕ್ಷನ್ ಮಾಡಬೇಕು. ಜಿದ್ದಾಜಿದ್ದಿ ಆಗಬಾರ್ದು. ಜಿದ್ದಾಜಿದ್ದಿ ಆದರೆ ರೈತರಿಗೆ, ಸೊಸೈಟಿಗೆ ತೊಂದರೆ ಆಗ್ತೈತೆ ಅಂತೇಳಿ ಎಲ್ಲರನ್ನೂ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಸಕ್ಸಸ್ ಆಗ್ತು ಅಂತೇಳಿ ಕಾನ್ಫಿಡೆನ್ಸ್ ಇದೆ. ಅಷ್ಟು ಮೀರಿ ಕೆಲವೊಂದು ತಾಲೂಕಿಗೆ ಚುನಾವಣೆ ಆದರೂ ಆಗ್ಬೋದು. ಚುನಾವಣೆ ಆತಂದ್ರೆ ಭಾರಿ ತಾಕತ್ಲೆ ಚುನಾವಣೆ ಮಾಡ್ತಾರೆ.
ಈಗ ಆಲ್ರೆಡಿ ನಿಮ್ಮೊಳಗ ಬಣ ರಾಜಕೀಯ ಸ್ಟಾರ್ಟ್ ಆಗೈತೆ. ಈ ವಿಷಯಕ್ಕೆ ಬಂದಾಗ ಅದ್ರ ಬಗ್ಗೆ ಏನು?
ಹಾಂ, ಬಣ ರಾಜಕೀಯ ನಮ್ದೊಂದು ಗ್ರೂಪ್ ಇದ್ದೇ ಇದ್ರಿ, ಮತ್ತು ಇದು ಮೀರಿವ್ರಿ. ಸೊ ಕೆಲವೊಂದು ಇನ್ನೊಂದು ಗುಂಪಾದರೂ ನಾವೇನು ಆಶ್ಚರ್ಯ ಪಡಂಗಿಲ್ಲ. ಯಾಕಂದ್ರೆ ರಾಜಕಾರಣದಾಗ ರೀ ಅವ್ರಿಗೂ ಎಲ್ಲ ನಿಲ್ಬೇಕಂತ ಇರ್ತಾರೆ. ಈಗ ನಿಲ್ಲವ್ರೊಬ್ಬರ ಒಂದು ಕಡೆ 3-4 ಜನ ಆಕಾಂಕ್ಷಿ ಇದ್ರೆ ತಿಳ್ಕೊರೆ, ಸೊ ಅವ್ರಿಗೆಲ್ಲ ಸಮಾಧಾನ ಮಾಡೋಕ್ಕಾಗಲ್ಲ. ಒಬ್ಬೊಬ್ಬರು ನಾಮಕೆ ವಾಸ್ತೆ ಎಲೆಕ್ಷನ್ ಆಗ್ಬೋದು ರೀ, ಕೆಲವೊಂದು ಜೋರಾಗಿ ಎಲೆಕ್ಷನ್ ಆಗ್ಬೋದು. ಅಂದರೆ ಇನ್ನೊಂದು ಗುಂಪು ಆಗ್ತೈತಿಲ್ಲೋ ಗೊತ್ತಿಲ್ಲ ರೀ. ಸೊ ನಾವು ಆಗಬಾರ್ದಂತ ನಮ್ಮೆಲ್ಲ ಇಚ್ಛೆ ಅದೇ ರೀ. ಎಲ್ಲನೂ ಕಾನ್ಫಿಡೆನ್ಸ್ ತೊಗೊಂಡು ಹೋಗೋಣತ್ತ. ಮತ್ತು ಗುಂಪು ಆಯ್ತಂದ್ರೆ ನಾವು ಇಲ್ಲಿ ಚುನಾವಣೆ ಜೋರಾಗಿ ಮಾಡ್ತೀವಿ ರೀ.
ಒಂದ್ ಕಡೆ ಕಳೆದ ಬಾರಿ ಸೌದಿ ಅವರು ಕೂಡ ಅಸಮಾಧಾನ ಇದ್ರು. ಈ ಬಾರಿ ನಿಮ್ ಜೊತೆನೆ ಅದಾರ.
ಹ್ಞೂ, ಹಾಂ, ಅದು ಹೋದ ಸಲನೂ ಎಲ್ಲ, ಹೋದ ಸಲ 2020ರಲ್ಲಿ ರೀ ಎಲ್ಲ ನಮ್ಮ ಮುಖಂಡರೆಲ್ಲ ಸೇರಿ ಅವಿರೋಧ ಆಯ್ಕೆ ಮಾಡಿದ್ರಿ. ಬೋರ್ಡ್ ಆಫ್ ಡೈರೆಕ್ಟ್ರಿಗೂ, ಅಧ್ಯಕ್ಷ, ಉಪಾಧ್ಯಕ್ಷ, ಅಪೆಕ್ಸ್ ಬ್ಯಾಂಕ್ ಎಲ್ಲ ರೀ. ಈಗೂ ಆ ಥರ ಅಂದ್ರೆ ಕೆಲವೊಂದು ಹಿರಿಯರು ಮಾತಾಡ್ಕೊಂಡು ನಾವು ಮಾಡ್ಬೇಕಂತ ಪ್ಲ್ಯಾನ್ ಇದೆ. ಅಂದ್ರೆ ನಮ್ಮ ಜಿಲ್ಲಾದವ್ರೆ ಮಾಡ್ಬೇಕಂತ. ಸೊ ಅದಕ್ಕೆ ಆ ಥರ ಜಿದ್ದಾಜಿದ್ದ ಆಗೋದಿಲ್ಲ. ಅಕಸ್ಮಾತ್ ಬಂದರೆ ಏನು ನಾವು ಒಂದು ಗ್ರೂಪ್ ಮಾಡ್ಕೊಂದಿಲ್ಲ ರೀ, ಚುನಾವಣೆ ಡೆಫಿನೆಟಾಗಿ ಮಾಡ್ತೀವಿ ರೀ.
ಒಂದ್ ಕಡೆ ದಿವಂಗತ ಉಮೇಶ್ ಕತ್ತಿ ಅವ್ರು ತೀರ್ಕೊಂಡ ನಂತರ ಕತ್ತಿ ಕುಟುಂಬವನ್ನು ಎಲ್ಲರೂ ಕೂಡ ಸ್ವಲ್ಪ ದೂರ ಮಾಡತ್ತಾರ ಅನ್ನುವಂತ ಒಂದು ಆರೋಪವನ್ನು
ಹ್ಞೂ, ನಾ ಇಲ್ರಿ, ನಾನು ಏನಿಲ್ಲ. ಈಗ ನಾವಾಯಿತು ಅಣ್ಣಾಸಾಬ್ ಜೊಲ್ಲೆ ರೀ, ರಮೇಶ್ ಕತ್ತಿ ಅವ್ರ ಫ್ಯಾಮ್ಲಿಗೆ ನಮಗೆ ವೈಯಕ್ತಿಕ ಏನೂ ಜಗಳಿಲ್ಲ, ನಮಗೂ ಅವ್ರಿಗೆ ಯಾವುದೂ ಇಲ್ಲ. ರಾಜಕೀಯವಾಗಿ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಅದಾವ, ಅವ್ರ ವಿಚಾರ ಬೇರೆ ಇದೆ, ನಮ್ಮ ವಿಚಾರ ಬೇರೆ ಇದೆ. ಅದನ್ನ ಬಿಟ್ಟು ರಮೇಶ್ ಕತ್ತಿ ಅವ್ರಿಗೆ, ನಿಖಿಲ್ ಕತ್ತಿ ಅವ್ರಿಗೆ ವೈಯಕ್ತಿಕ ನಾವು ಯಾವುದೂ ಸಮಸ್ಯೆ ಮಾಡಿಲ್ಲ, ಮಾಡೋದಿಲ್ಲ. ಆದರೆ ರಾಜಕೀಯವಾಗಿ ಭಿನ್ನಾಭಿಪ್ರಾಯ ಐತೈತಿ, ಅದು ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದ್ದೇ ಇರುತ್ತೆ. ಅದು ನೋಡೋಣ ಮುಂದೆ ಸರಿ ಆಗ್ತೈತಿ ಇಲ್ಲೋ ಗೊತ್ತಿಲ್ಲ, ಎಲ್ಲ ತಿಳಿ ಮಾಡೋಕೆ ಪ್ರಯತ್ನ ಮಾಡ್ತೀವಿ ರೀ.
ಇನ್ನೂ ಎಲ್ಲೆಲ್ಲಿ ಪ್ರಚಾರ ಮಾಡ್ಬೇಕಂತ ನಿಮ್ಗೆ?
ಈಗ 11 ತಾಲೂಕೆಲ್ಲ ಮುಗಿದು ರೀ. ಅಂದ್ರೆ ಮೊದಲೇ ಡಿಸೈಡ್ ಮಾಡಿದ್ವಿ, ಅಥಣಿ, ಕಾಗವಾಡ, ಚಿಕ್ಕೋಡಿ, ಹುಕ್ಕೇರಿ ಅವು 4 ತಾಲೂಕು ಚುನಾವಣೆ ಅಂದರೆ ಪ್ರಚಾರ ಹೋಗೋದು ಬೇಡ ಅಂತೇಳಿ. ಈಗ ಅದನ್ನು ಮತ್ತೆ ಚರ್ಚೆ ನಡೆದಿದ್ದಾರೆ, ಇನ್ನೊಂದು 2 ತಾಲೂಕಿಗೆ ಹೋಗ್ಬೇಕೇನೋ ಅಂತೆಲ್ಲ ಚರ್ಚೆ ನಡೆದಿದೆ. ಅದನ್ನು ನೋಡ್ಕೊಂಡು ಆಮೇಲೆ ಡಿಸೈಡ್ ಮಾಡ್ತಾರೆ.
ಒಂದ್ ಕಡೆ ರಾಮದುರ್ಗದಾಗೂ ಅವರು ಸ್ಟಾರ್ಟ್.
ಹಾಂ, ಇಲ್ಲ ಅವರು ಅದೇನಿದೆ ರೀ, ನಮ್ಮ ಹೆಸರು ಹೇಳಿ ಓಡಾಡತ್ತಾರ ಅವ್ರು ರೀ. ಖರೆ ನಾವು ಅವ್ರಿಗೆ ನಿಲ್ಲ ಅಂತ ಹೇಳಿಲ್ಲ ರೀ. ನಾವು ರಾಮದೂರ್ ಕ್ಯಾಂಡಿಡೇಟ್ ಯಾರಿಗೂ ಫೈನಲ್ ಮಾಡಿಲ್ಲ. ಆದರೂ ಮಲ್ಲಣ್ಣ ಯಾದವ್ ನಮ್ಮ ಹೆಸರು ಹೇಳ್ಕೊಂಡು ಅವ್ರು ಅಡ್ಡಾಡತ್ತಾರೆ. ನಾವು ಯಾರಿಗೂ ಇಲ್ಲ, ಇನ್ನೂ ಎಲ್ಲ ಹಿರಿಯರನ್ನ ಕೇಳಿ ಫೈನಲ್ ಮಾಡ್ತಪ್ಪ ಅಂದರು ಅವ್ರು ಅಡ್ಡಾಡತ್ತಾರೆ. ನಮಗೇನು ಹೇಳಿಲ್ಲ ಅವ್ರು. ಅವ್ರು ಚುನಾವಣೆ ಮಾಡ್ರೆ ನಮ್ದು ಇನ್ನೂ ಅದ್ರ ನಮ್ದು ಕ್ಯಾಂಡಿಡೇಟ್ ಬೇರೆನೇ ಆಗ್ತೈತೆ ರೀ ಅವ್ರು ನಿಂತರು ಅಂದ್ರೆ.
ಒಂದ್ ಕಡೆ MLA MPಗಳು ಆಗ್ತಕ್ಕಂಥ ಒಂದು ಕ್ಯಾಂಡಿಡೇಟ್ಗಳ ಒಂದು DCC bank ಚುನಾವಣೆಗೋಸ್ಕರ ಒಂದು ಪೈಪೋಟಿ ನಡೆಸಿದಾರ ಅನ್ನುವಂಥ ಒಂದು ಮಾತುಗಳು ಕೇಳ್ತಾರೆ.
ಹ್ಞೂ, ಈಗ 10 ವರ್ಷದಿಂದ ಅಣ್ಣಾಸಾಬ್ ಜೊಲ್ಲೆ ಡೈರೆಕ್ಟ್ ಅವ್ರನ್ನ ಕೇಳ್ಬೇಕ್ರಿ, ಯಾಕೆ ಎಲ್ಲರೂ ಬರಾಕತ್ತಾರು ಇಷ್ಟು ಮಂದಿ ನನಗೆ ಗೊತ್ತಾಗೋತ್ರಿ. ಈಗ ಅವರೇ ಹೇಳ್ಬೇಕು ಈಗ ರೀ.
ಇಷ್ಟು ಅಂದ್ರೆ ನೀವು ಹೇಳ್ದಂಗೆ MLA, MP, X ಎಲ್ಲರೂ ಇಂಟ್ರೆಸ್ಟ್ ತೋರ್ಸತ್ತಾರ ರೀ. ಸೊ ಆಮೇಲೆ ಈಗ ಅವ್ರು ನಿಲ್ತು ಅಂದರು ಯಾರಿಗೆ ಅವ್ರಿಗೆ ಬ್ಯಾಡ್ ಅನ್ನೋಕ್ಕೂ ಬರೋದಿಲ್ಲ ರೀ. ಅವ್ರವ್ರ ಇಚ್ಛೆ ಮತ್ತು ಅಲ್ಲಿ ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೆ ಅವ್ರು ಗೆದ್ದು ಬರ್ತಾರೆ. ನಾವೇನು ಹೇಳಿದ್ವಿ ರೀ, ಬ್ಯಾಂಕಿಗೆ ಅಣ್ಣ ಸಾಬ್ ಜೊಲ್ಲೆ, ಮಾಂತೇಶ್ ದೊಡ್ಡಗೌಡ್ರು ಇಂಥ ಅನುಭವ ಏನದಾರಲ್ಲ ರೀ, ನಮ್ಮ ಕುಲಗೋಡೆ ಅವರು ಅನುಭವ ಇದ್ದಾರು ಬಂದರೆ ನಮಗೆ ಅದನ್ನ ಬ್ಯಾಂಕಿನ ಈಗ ನೋಡಿ ಒಂದೇ ಹೇಳ್ತೀನಿ, ಈಗ ಅಣ್ಣ ಸಾಬ್ ಜೊಲ್ಲೆ ಅವರು 25 ವರ್ಷದೊಳಗೆ 4,000 ಕೋಟಿ ಡಿಪಾಸಿಟ್ ಅದ. ನಮ್ಮ 100 ವರ್ಷ ಬ್ಯಾಂಕ್ ಇದ್ದರು 6,500ದಿಂದ 7,000 ಕೋಟಿಯಲ್ಲೇ ಓಡಾಡ್ತಾ ಇದ್ವಿ. ನಾವು 10,000 ಕೋಟಿಗೆ ಹೋಗ್ಬೇಕಲ್ಲ, 10,000 ಕೋಟಿಗೆ ಹೋಯ್ತಂದ್ರೆ ಬೇರೆದವ್ರಿಗೆ ಕನ್ಸ್ಯೂಮರ್ಗೆ ಲೋನ್ ಜಾಸ್ತಿ ಕೊಡ್ಬೋದು ರೀ. ರೈತರಿಗೆ 0% ಸಾಲ 3,400 ಕೋಟಿ ಐತೆ, ಅದು 5,000 ಕೊಡ್ಬೋದು. ಅದು ರೈತರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಮಾಡ್ತೀವಿ. ಅದಕ್ಕೆ ಇಂಥ ಟೀಮ್ ಬೇಕಂತ ನಮ್ಮ ಆಸೆ ಇದೆ ರೀ. ಅದು
ಸರ್, ಕಾಗವಾಡ MLA ಅವರು DCC bank ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದಾರೆ ಸರ್.
ಹಾಂ ಹೇಳಿದಾರು.
ಅವರು ತಮ್ಮ ಬಣದಲ್ಲಿದ್ದಾರೆ, ಇವತ್ತು ಬೇರೆ ಬಣದಲ್ಲಿದ್ದಾರೆ
ಇಲ್ಲ, ಅವರು ಆಲ್ರೆಡಿ ಅನೌನ್ಸ್ ಮಾಡಿಬಿಟ್ಟಾರೆ ನಾನು ಇಲ್ಲ ಅಂತ ಹೇಳಿ. ಅವ್ರು ನಾನು ಪೇಪರಲ್ಲಿ ಓದಿದ್ರೆ. ಸೊ ನಾವು ಇದು ಕಾಗವಾಡ ಅಥಣಿ ಮೋಸ್ಟ್ಲಿ ಲಕ್ಷ್ಮಣ್ ಸವದಿ ಅವರೇ ಮಾಡ್ಕೋತಾರೆ, ನಾವು ಅದರಲ್ಲಿ ಇಂಟರ್ಫಿಯರ್ ಆಗಿಲ್ಲ. ಮೋಸ್ಟ್ಲಿ ಅಥಣಿ ಕಾಗವಾಡ ಇಂಟರ್ಫಿಯರ್ ಮಾಡೋದಿಲ್ಲ. ಅವ್ರು ಲಕ್ಷ್ಮಣ್ ಸವದಿ ಹೆಂಗೆ ಡಿಸಿಷನ್ ತೊಗೋತಾರೆ ಅದ್ರ ಮ್ಯಾಗ ಹೋಗ್ತಾರೆ.
ಸರ್. DCC ಬ್ಯಾಂಕಲ್ಲಿ ತಮ್ಮ ಬಣ ಗೆದ್ದರೆ ಸೌದಿಯವ್ರಿಗೆ ಯಾವ ಯಾವ ಸ್ಥಾನ ಕೊಡ್ತೀರಾ?
ಅಲ್ಲ, ಇನ್ನೂ ರೀ ಇಲೆಕ್ಷನ್ ಆಗ್ಬೇಕ್ರಿ, ಗೆಲ್ಬೇಕು. ಎಲ್ಲ ಹಿರಿಯರು ಅದಾರ ರೀ, ಅಷ್ಟು 6-7 ಜನ ಎಲ್ಲರೂ ಕೂಡ್ಬೇಕು. ಅವ್ರು ಯಾರಿಗೆ ಅಧ್ಯಕ್ಷ ಮಾಡಬೇಕು, ಯಾರು ಉಪಾಧ್ಯಕ್ಷ ಮಾಡಿ, ಯಾರನ್ನ ಅಪೆಕ್ಸ್ ಬ್ಯಾಂಕ್ ಕಳಿಸ್ಬೇಕಂತ ಹಿರಿಯರು ಕೂಡಿ ಡಿಸಿಷನ್ ಆಗಿ ನಾವೊಬ್ಬ ಮಾಡೋಕ್ಕಾಗೋದಿಲ್ಲ ರೀ.
ಕಳೆದ ಸಲ ರಮೇಶ್
ಜಾರಕಿಹೊಳಿ ಕುಟುಂಬದಿಂದ ಯಾರಾದ್ರೂ ಸ್ಪರ್ಧೆ ಮಾಡ್ತಾರೆ?
ಈಗ ನಾನು ಅತಿ ಮಾಡೋದಿಲ್ಲ, ನನ್ನ ಸ್ಟ್ಯಾಂಡ್ ಕ್ಲಿಯರ್ ಮಾಡಿದೆ. ನಾನು ಬ್ಯಾಂಕಿಗೂ ನಿಲ್ಲೋದಿಲ್ಲ, ಅಧ್ಯಕ್ಷ ಆಗಿಲ್ಲ, ಸ್ಪಷ್ಟವಾಗಿ ರೀ. ಬೇರೆದವ್ರು ನಿಲ್ತಾರೋ ಇನ್ನೂ ಗೊತ್ತಿಲ್ಲ ರೀ. ಅದಕ್ಕೆ ಯಾಕಂದ್ರೆ ಸೆಪ್ಟೆಂಬರ್ ಫಸ್ಟ್ ವೀಕ್ದಾಗ ಎಲ್ಲ ಕ್ಲಿಯರ್ ಪಿಕ್ಚರ್ ನಿಮ್ಗೆ ಸಿಗ್ತಾಯಿದ್ರಿ.
ಸರ್, ರಮೇಶ್ ಕತ್ತಿ ಅವ್ರನ್ನ ತಾವೇ ಆರಿಸ್ತಂತೀರ ಒಂದ್ ಕಡೆ ಹೇಳ್ತೀನಿ ಸರ್. ಈಗ ಅವ್ರನ್ನೇ ಸೋಲಿಸ್ಬೇಕಂತ ಯಾಕೆ ಪಣ ಅಂತ?
ಅಲ್ಲ, ಈಗ ನಾವು ಇನ್ನು ಸೋಲಿಸ್ಬೇಕಂತ ಎಲ್ಲಿ ಮಾಡಿದ್ವು ನಾವು ಈಗ ಆ ಥರ ಎಲ್ಲ ನಾ ಏನಿಲ್ಲ, ಹುಕ್ಕೇರಿ ಇನ್ನೊಂದು ತಾಲೂಕಿಗೆ ಚುನಾವಣೆ ಮಾಡಬೇಕು ಮಾಡಬಾರ್ದು ಇನ್ನೂ ಗೊತ್ತಿಲ್ಲ. ಅಲ್ಲಿ ಲೋಕಲ್ ಮುಖಂಡರು ಬಂದು ಅಥವಾ ಅಲ್ಲಿ ಸೊಸೈಟಿಯವ್ರು ಬಂದು ನೀವು ಕ್ಯಾಂಡಿಡೇಟ್ ಹಾಕಂದಾಗ ನಮಗೆ ಬಿಡೋಕೆ ಹೆಂಗೆ ಬರ್ತದೆ? ಅವರ ಜನ ಹಾಕಂದಾಗ ಅವ್ರು ಬ್ಯಾಡ ಅಂದರೆ ಬಿಡ್ತು, ಅಲ್ಲಿ ಜನ ನಿಲ್ಸಂದ್ರೆ ನಿಲ್ಲಿಸ್ತೇವೆ ರೀ. ನಾವೇನು ಅವ್ರಿಗೆ ವೈಯಕ್ತಿಕವಾಗಿ ರಮೇಶ್ ಕತ್ತಿ ಅವ್ರಿಗೆ ನಾವೇನು ವಿರೋಧ ಮಾಡೋದಿಲ್ಲ, ಮಾಡೋಕ್ಕೂ ಹೋಗೋದಿಲ್ಲ. ರಾಜಕೀಯವಾಗಿ ನಮಗೆ ಅವ್ರಿಗೆ ವ್ಯತ್ಯಾಸ ಇದೆ ರೀ.
ಸರ್, ಒಂದು ಪೊಲಿಟಿಕಲ್ ಕ್ವಶನ್. ನಾಳೆ ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಬರ್ತಾರೆ. ಮತಗಳತನ ಆಗೈತಿ ಲೋಕಸಭೆ. ಅದರ ಪ್ರಯುಕ್ತ ನಾಳೆ ಒಂದು ಇದನ್ನ ಚುನಾವಣೆ ಒಂದು ಇದನ್ನ ಮಾಡತ್ತಾರ, ಪ್ರತಿಭಟನೆ ಮಾಡತ್ತಾರ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅವರು ಚುನಾವಣೆ ಈಗ ನಾ ಒಂದೇ ಹೇಳ್ತೇನೆ ರೀ, ಮಹಾರಾಷ್ಟ್ರ ಒಳಗೂ ಲೋಕಸಭಾ ಸೀಟ್ ಹೈಯೆಸ್ಟ್ ಗೆದ್ದಿರಿ ಯಾರು, ಕಾಂಗ್ರೆಸ್ ಎಲ್ಲ ಕೂಡಿ. ಅವಾಗ ಏನೂ ಇಲ್ಲ, ಎಲ್ಲ ಕರೆಕ್ಟ್ ಐತೆ ಅಂದ್ರೆ. ಕರ್ನಾಟಕದಾಗ ಅವ್ರ ಬಹುಮತ ಬಂತ್ರಿ ಅವ್ರದ್ದು. ಅವಾಗ EVM ಬಗ್ಗೆ ಮತ್ತು ಇದ್ರ ಬಗ್ಗೆ ಏನೂ ಇಲ್ಲ. ಅವ್ರು ಯಾವಾಗ ಸೋಲ್ತಾರೆ, ಹಿಂಗೆ ಅಲಿಗೇಷನ್ ಮಾಡ್ತಾರೆ, ಇದು ಜನಕ್ಕೂ ಗೊತ್ತೈತಿ. ಈವನ್ ಸುಪ್ರೀಂ ಕೋರ್ಟ್ನಾಗ ಅದ್ರ ಬಗ್ಗೆ ಡಿಸ್ಕಷನ್ ಆಯಿತು. ಈ ಥರ ಮಾಡೋದಕ್ಕಿಂತ ಬೇರೆ ಕೆಲಸ ಮಾಡಿದ್ರೆ ಒಳ್ಳೇದೇ ಅಂತ ನನ್ನ ಅಭಿಪ್ರಾಯ.
ಅಂದ್ರೆ ಕಾಂಗ್ರೆಸ್ ಪದೇ ಪದೇ ಅಂದ್ರೆ ಇದೇ ವಿಚಾರ ಇಟ್ಕೊಂಡು ಕೇಸಿಂದ ಇದು ಮತಗಳತನ ಆಗೈತಿ, ಇದನ್ನಾಗೈತಿ ಅಂತ ನಾಳೆ ದೊಡ್ಡ ಪ್ರಮಾಣ ಪ್ರತಿಭಟನೆ ಎಲ್ಲರೂ ಬರತ್ತಾರೆ ರಾಜ್ಯ.
ಮಾಡ್ತಾ ಇದ್ದಾರೆ, ನಾನು TVಯಲ್ಲಿ ಓದಿದ್ದೆ ರೀ. ಸೊ ಅದಕ್ಕೆ ನೋಡಿರಿ, ಇಲೆಕ್ಷನ್ ಕಮಿಷನ್ ಇರ್ತೈತೆ ರೀ, ಅದಕ್ಕಾದಂಥ ವ್ಯವಸ್ಥೆ ಇರ್ತೈತಿ. ಅದಕ್ಕೆ ಇಲೆಕ್ಷನ್ ಕಮಿಷನ್ ಮ್ಯಾಗ ಈ ಥರ ಅಲಿಗೇಷನ್ ಮಾಡಿ ಏನಾರು ಸಾಕ್ಷಿ ಇದ್ರೆ ಸುಪ್ರೀಂ ಕೋರ್ಟ್ ಕೊಡ್ಬೇಕು. ಯಾಕಂದ್ರೆ ಒಂದು ಸಲ ಇಲೆಕ್ಷನ್ ಕಮಿಷನ್ ಮ್ಯಾಗ ಜನರು ವಿಶ್ವಾಸ ಕಳ್ಕೊಬಾರ್ದು, ಈ ಥರ ಮಾಡಬಾರ್ದು ಅಂತೇಳಿ ನನ್ನ ವಿಚಾರ. ಅದನ್ನು ಬಿಟ್ಟು ಬೇರೆ ಸಾಕಷ್ಟು ಇಶ್ಯೂ ಅದಾವ್ರು, ಅದ್ರ ಮ್ಯಾಗ ಚರ್ಚೆ ಮಾಡಿದ್ರೆ ಚಲೋ ರೀ.